ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನೀವು ನೋಡ್ತಿರೋ ಅಂಥದ್ದು ಒಂದು ಮೂಲಿಕೆ ಸಾಮಾನ್ಯಗೆಲ್ಲ ಗೊತ್ತಿರುತ್ತೆ, ಗೊತ್ತಿಲ್ದಿರೋರಿದ್ರೆ ಗೊತ್ತು ತಿಳ್ಕೊಳ್ಳಿ. ಇದನ್ನು ಇದನ್ನು ಸಾಮಾನ್ಯ ಮನೆ ಒಳಗಡೆ ಹೊರಗಡೆ ಎಲ್ಲ ಕಟ್ತಾರೆ. ಇದನ್ನು ಮನೇಲಿ ಯಾವುದೇ ದೋಷ ಇದ್ದರೆ ಅಥವಾ ಒಂದು ಮನೇಲಿ ಯಾವ್ದಾನ ಒಂದು ದುಷ್ಟಶಕ್ತಿ ಇದ್ದರೆ ಅಥವಾ ಮನೆ ದೇಹದಲ್ಲಿ ಯಾವ್ದಾನ ನೆಗೆಟಿವ್ ಅಂತ ಇದ್ದರೆ ಇದನ್ನು ಮನೆ ಒಳಗಡೆ ಕಟ್ತಾರೆ. ಇದನ್ನು ಇದನ್ನು ಒಂದು ಅಮಾವಾಸ್ಯೆ ದಿವಸದಲ್ಲಿ ಅಥವಾ ಒಂದೇ ಸಿದ್ಧಿ ದಿವಸದಲ್ಲಿ ತಂದು ಕಟ್ಟರೆ ಭಾಳ ಒಳ್ಳೆಯದು. ಇದು ನನಗೆ ನೋಡಿ, ಇದು ಸಾಮಾನ್ಯಗೆ ಒಂದು ಹಣ್ಣುಗಳು ಕೂಡ ಈ ರೀತಿ ಬರುತ್ತೆ ನೋಡಿ, ಇದು ಈ ರೀತಿ ಬಿಡುತ್ತೆ, ಈ ರೀತಿ ಬಿಡುತ್ತೆ. ಇದನ್ನು ಕೆಲವು ಪಕ್ಷಿ ಪ್ರಾಣಿಗಳು ಎಲ್ಲ ತಿಂದು ಬಿಡ್ತಾವಂತ, ಹಾಗಾಗಿ ಇದ್ರ ಹಣ್ಣು ಸಿಕ್ಕಲ್ಲ. ಇದ್ರ ಹಣ್ಣು ಸಿಕ್ಕಿದ್ರೆ ನೋಡಿ, ಇದು ಚೆನ್ನಾಗಿ ಹಣ್ಣಾದಾಗ ಇದ್ರ ಬೀಜಗಳನ್ನ ಬಿಡಿಸ್ಕೊಂಡು ಎಣ್ಣೆ ಮಾಡಿ ತಯಾರು ಮಾಡ್ತಾರೆ. ಆ ಎಣ್ಣೆ ತಯಾರು ಮಾಡೋದು ಅದ್ಭುತವಾದಂಥ ಕೆಲ್ಸಕ್ಕೆ ಬರುತ್ತೆ. ಈಗ ಅದು ಒರಿಜಿನಲ್ ಎಣ್ಣೆ ಎಲ್ಲೂ ಸಿಗ್ತಾ ಇಲ್ಲ. ಅದು ಚಿನ್ನದಕ್ಕಿಂತ ರೇಟ್ ಜಾಸ್ತಿ ಆಗಿರೋದ್ರಿಂದ ಅದು ಸಾಮಾನ್ಯವಾಗಿ ಈ ವರ್ಷವೇ ಈ ಹಣ್ಣುಗಳು ಇದು ಬಿಡ್ತಿರೋದು ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾನು ಇದನ್ನು ನಿಮಗೆ ತೋರ್ಸೋಣ, ಯಾಕೆಂದರೆ ಈಗಿನ ಮಕ್ಕಳು ಎಲ್ಲ ಯಾವ ಗಿಡ ಏನು ಮೂಲಿಕೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅವರಿಗೆ. ಹಾಗಾಗಿ ಇದು ಮೂಲೆ ಗುಂಪಾಗಬಾರ್ದು ಈ ವಿದ್ಯೆ, ಈ ಒಂದು ಮೂಲಿಕೆಗಳು ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು ಅನ್ನೋ ಉದ್ದೇಶಕ್ಕೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ಅಲ್ಲೇ ವೀಡಿಯೋ ಮಾಡೋಣ ಅಂತ ನಾನು ತೆಗೆದೆ, ಯಾಕೋ ಅದು ಇದಾಗಿ ವೀಡಿಯೋ ಬರಲಿಲ್ಲ, ಏನಾನ ಇಂಟರ್ನೆಟ್ ಪ್ರಾಬ್ಲಮ್ ಇತ್ತೇನೋ ನನಗೆ ಗೊತ್ತಿಲ್ಲ. ಹಾಗಾಗಿ ಎರಡು ಮೂರು ಸರಿ ತ ಮತ್ತಿದು ಒಂದು ಹುತ್ತ, ದೊಡ್ಡ ಭಯಂಕರ ಹುತ್ತ, ದೊಡ್ಡ ಹುತ್ತ ಅಂಥ ಹುತ್ತದ್ರ ಮೇಲೆ ಬ ಬೆಳೆದಿತ್ತು. ನಾನು ನೋಡಿಲ್ಲ, ಅದ್ರ ಮೇಲೆ ಹತ್ತೆ ಕಿತ್ಬಿಟ್ಟೆ. ಆಮೇಲೆ ಅಂದರು, ಅಯ್ಯೋ ಹುತ್ತದ ಮೇಲೆ ಹತ್ತಿದ್ದೀರಾ ಅಂದಾಗ ನಾನು ಇಳಿದು ನೋಡಿ, ಅಯ್ಯೋ ತಪ್ಪಾಯ್ತಪ್ಪ ನಾನು ನೋಡಿಲ್ಲ ಅಂಥೇಳಿ ಕ್ಷಮೆ ಮಾಡಿ ಮತ್ತೆ ಇನ್ನು ನಿಮಗಾಗಿ ಇದನ್ನು ಕಷ್ಟಪಟ್ಟು ತಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈ ಮೂಲಿಕೆ ಯಾವುದು ಅಂತಂದರೆ ಅಂಕೋಲೆ ಗಿಡ. ನೋಡಿ, ಅಂಕೋಲೆ ಗಿಡ ಸಾಮಾನ್ಯ ನಿಮಗೆ ನೋಡಿಸ್ತೀರಾ ನೋಡಿ. ನಾನು ಹಣ್ಣು ಕೂಡ ಕಿತ್ಕೊಂಬಂದಿದ್ದೀನಿ. ಹಣ್ಣುಗಳು ಯಾಕೆ ತಂದೆ ಅಂದರೆ ನಿಮಗೆ ತೋರ್ಸೋಣ ಅಂತಾನೆ. ಇದು ಒಳಗಡೆ ನೋಡಿ, ಇದನ್ನು ಹಿಸ್ಕಿ ಇದು ಮಾಡಿದಾಗ ಒಂದೇ ಬೀಜ ಇರುತ್ತೆ, ಎರಡು ಮೂರು ಏನು ಇರಲ್ಲ, ಇರೋಡೆ ಒಂದೇ ಇರುತ್ತೆ. ಇದು ಒಂದು ಕಪ್ಪಾಗಿ ಒಂದೇ ಬೀಜ ಬರುತ್ತೆ. ನೋಡೋಣ, ನಾನು ಹಾಕಕ್ಕೆ ಟ್ರೈ ಮಾಡ್ತೀನಿ. ಇದೆಲ್ಲ ಆದಮೇಲೆ ನೋಡಿ, ಹಿಸ್ಕಿ ತೆಗೆದ ಈ ರೀತಿ ಬರುತ್ತೆ. ಇದನ್ನು ಎಲ್ಲ ತಿಂದ್ಬಿಡ್ತಾವಂತೆ ಪಕ್ಷಿ ಪ್ರಾಣಿಗಳು, ಹಾಗಾಗಿ ಇದು ಸಾಮಾನ್ಯ ಸಿಕ್ಕಲ್ಲ. ಅದೇ ಈ ವರ್ಷನೇ ಇಷ್ಟು ಕಾಯಿ ಬಿಟ್ಟಿದೆ ಅಂತ ಹೇಳ್ತಾ ಇದ್ದರು. ನನಗೂ ಭಾಳ ಖುಷಿ ಆಯಿತು ಈ ಹಣ್ಣುಗಳೆಲ್ಲ ನೋಡಿ. ಅದಕ್ಕಾಗಿ ನಾನು ಸ್ವಲ್ಪ ತಂದೆ, ಹೇಳ್ಬಿಟ್ಟು ಬಂದಿದ್ದೀನಿ, ಈ ಬೀಜಗಳನ್ನೆಲ್ಲ ನೀವು ಶೇಖರಣೆ ಮಾಡಿ ಇಡಿ ಅಂತಂದ್ಬಿಟ್ಟು. ಶೇಖರಣೆ ಮಾಡಿ ಇಟ್ಟರೆ ಅಟ್ಲೀಸ್ಟು ಒಂದು ಕೆಲಸಕ್ಕಾರು ಈ ಒಂದು ಎಣ್ಣೆ ತೆಗೆದ್ರೆ ಒಂದು ಏನಾದ್ರು ಒಳ್ಳೆ ಕಾರ್ಯಕ್ಕೆ ಬರುತ್ತೆ ಅನ್ನೋ ಉದ್ದೇಶದಿಂದ ತಂದಿದ್ದೀನಿ. ಮತ್ತು ಇದು ನಿಮಗೂ ಇದು ಗೊತ್ತಾಗಲಿ, ಇದೇನು ಅನ್ನೋದು ಗೊತ್ತಾಗಲ್ಲ. ಕೆಲವು ಮರಗಳು ನೋಡಿರ್ತೀವಿ, ಇದೇನಾ ಅಂತ ಗೊತ್ತಿರಲ್ಲ. ನಾನು ಕೂಡ ಹಣ್ಣು ನೋಡಿಲ್ಲ, ಬರೀ ಗಿಡ ಮಾತ್ರ ನಾನು ನೋಡಿದ್ದೆ. ಇದರಲ್ಲಿ ಎರಡು ಥರ ಬರುತ್ತೆ, ಒಂದು ಮುಳ್ಳು ಮತ್ತು ಮುಳ್ಳು ಇಲ್ದಿರೋದು ಕೂಡ ಬರುತ್ತೆ. ಇದು ಮುಳ್ಳಿಲ್ಲ, ಬಿಳಿ ಅಂಕೋಲೆ ಇದು. ಇದು ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಮುಳ್ಳೊಂದು ಸಾಮಾನ್ಯ ಎಲ್ಲ ಕಡೆ ಸಿಗುತ್ತೆ. ಈ ಮುಳ್ಳಿಲ್ದಿರೋ ಬಿಳಿ ಅಂಕೋಲೆ ಸಿಕ್ಕೋದು ಕಷ್ಟ. ಅದು ಹುತ್ತದ ಮೇಲೆ ಬಿಟ್ಟಿರೋ ಅಂಥದ್ದು ಇದು. ನಾನು ನಾಳೆ ಅಮಾವಾಸ್ಯೆ ದಿವಸ, ಬುಧವಾರ ದಿವಸ, ಗುರುವಾರ ನೀವು ಅದನ್ನು ಪೂಜೆ ಮಾಡಿ ಆ ಹುತ್ತದ ಮೇಲಂಥ ಬೇರು ಅಂದರೆ ಆ ಕಲ್ಲು ಕೋಲನ್ನ ಕಡ್ದು ಇಡ್ಡಿ ಅಂತ ಹೇಳಿ ಬಂದಿದ್ದೀನಿ. ಇಟ್ಟರೆ ಖಂಡಿತ ಅದು ನಾನು ಅಪ್ಲೋಡ್ ಮಾಡ್ತೀನಿ, ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ನಿಮಗೂ ಎಲ್ಲಾರು ಸಿಕ್ಕಿದ್ರೆ ಈ ರೀತಿ ಒಂದು ಮನೇಲಿ ತಂದಿಕ್ಕೊಳ್ಳಿ. ಈ ಥರ ಹಣ್ಣುಗಳು ಸಿಕ್ಕಿದೆ ಅಂತೂ ಅದು ಬೀಜ ಮ ಒಣಗಿಸಿ ಅದನ್ನು ಚೆನ್ನಾಗಿ ತೆಗೆದು ಆ ಎಣ್ಣೆಗೆ ಏನಾದರೂ ಹಾಗಾಗಿದ್ರೆ ಎಷ್ಟು ಸಿಕ್ಕಿದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಒಂದು ನೂರು ಗ್ರಾಮ್ ಸಿಕ್ಕಿದ್ರು ಅದು ಎಷ್ಟೋ ಒಂದು ಬೆಲೆ ಬಾಳುವಂಥದ್ದು. ಮತ್ತು ಅದು ಭಾಳ ಬೆಲೆ ಅನ್ನೋದಕ್ಕಿಂತ ಭಾಳ ಒಂದು ಕೆಲ್ಸಕ್ಕೆ ಬರೋವಂಥದ್ದು. ಇದು ಸಾಮಾನ್ಯ ಸಿಗ್ತಾಯಿಲ್ಲ, ಎಷ್ಟು ದುಡ್ಡು ಕೊಡ್ತೀವಿ ಅಂದರೂ ಒಳ್ಳೆ ಎಣ್ಣೆ ಸಿಗ್ತಾಯಿಲ್ಲ ನಮಗೆ. ಹಾಗಾಗಿ ಇದನ್ನು ನಿಮಗೆ ತೋರಿಸ್ತಾ ಇದ್ದೀವಿ, ಎಲ್ಲರಿಗೂ ಪ್ರಯೋಜನ ಆಗಲಿ ಅನ್ನೋ ಉದ್ದೇಶನ ನಾನು ಇವತ್ತು ಆ ಹುತ್ತದ ಮೇಲೆ ಹತ್ಬಿಟ್ಟೆ. ಆಮೇಲೆ ಸ ಭಯ ಆಗ್ಬಿಡ್ತು ನನಗೆ, ಅಯ್ಯೋ ಅದು ಭಾಳ ದೊಡ್ಡ ಹುತ್ತ, ಕಾಣಲೇ ಇಲ್ಲ, ಮಣ್ಣಿನ ಗುಡ್ಡೆ ಥರ ಇತ್ತು. ಮೇಲೆ ಹತ್ತ ಮೇಲೆ ಗೊತ್ತಾಯಿತು ಅದು ಮೇಲೆಲ್ಲ ಹೋಲ್ಸಿತ್ತು. ಹಾಗಾಗಿ ನಾನು ಒಂದು ಕ್ಷಮೆ ಕೂಡ ಅಲ್ಲಿ ಕೇಳಿಕೊಂಡು ನಿಮಗಾಗಿ ಈ ಒಂದು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಒಂದು ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ವೀಕ್ಷಕರೇ ಧನ್ಯವಾದಗಳು.